ರು ಹದಿನಾರನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಹದಿನಾರನೇ ತಾರೀಕು ಮಂಗಳವಾರ ದಿವಸ ಇಲ್ಲಿಂದ ಹತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ ಪ್ರಕಾಶ್ ಮಹಲ್ ಪ್ರಕಾಶ್ ಥಿಯೇಟ್ರು ಅಲ್ಲಿಂದ ಮುಂದಗಡೆ ಅಮ್ನಾವಾದ್ ಬೇಸು ಚೌಕು ಅಲ್ಲಿಂದ ಸರಬ್ ಬಜಾರ್ ಮಾರ್ಗವಾಗಿ ಮತ್ತೆ ಮಾರ್ಕೆಟ್ ಬಂದು ಮಾರ್ಕೆಟ್ಲಿಂದ ಜಗತ್ ಸರ್ಕಲ್ಲು ಸಂಗೊಳ್ಳಿ ರಾಯಣ ಸರ್ಕಲ್ಲಿಂದ ವಿಸರ್ಜನಾ ಸ್ಥಳಕ್ಕೆ ಹೋಗುತ್ತೆ ಆಮೇಲೆ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿ ಆಮೇಲೆ ನೀವು ಪತ್ರಕರ್ತರು ನೀವು ನಾಲ್ಕು ವರ್ಷದಿಂದ ನಮಗೆ ಸಹಕಾರ ಕೊಟ್ಟು ನಿಮ್ಮ ತುಂಬಾ ಆಗಿದೆ ನಮಗೆ ಮುಂದುವ ನೀವು ಹಿಂಗೆ ತಮ್ಮ ಸಹಕಾರ ನಾಳೆ ಲಕ್ಷ ದೀಪೋತ್ಸವ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ಮಾತೆಯರಿಗೆ ಸಿಂಧೂರವನ್ನ ನಾವು ಹಂಚ್ತಾ ಇದ್ದೀವಿ ಆಪರೇಷನ್ ಸಿಂಧೂರ ಅದರ ನೆನಪಿಗೋಸ್ಕರ ಮತ್ತೆ ಎಲ್ಲರೂ ಕೂಡ ಈ ಸಿಂಧೂರವನ್ನ ಧರಿಸಿ ನಮ್ಮ ದೇಶದ ದೇಶ ಕಾಯುವ ಸೈನಿಕರನ್ನ ನೆನಪಿಗಾಗಿ ಅವರ ತ್ಯಾಗದ ನೆನಪಿಗಾಗಿ ಅದನ್ನ ನಾವು ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದೀವಿ ಹಾಗೆ ಈ ಸಿಂಧೂರದ ಪ್ಯಾಕೆಟಿನ ಹಿಂದೆ ಪಂಚ ಪರಿವಾಸ ಪರಿವರ್ತನೆಗಳನ್ನು ಕೂಡ ಇಲ್ಲಿ ನಾವು ಚಿತ್ರವನ್ನು ಹಾಕಿದ್ದೀವಿ ಅವರು ಮನೆಗೆ ಹೋದ ತಕ್ಷಣ ಎಲ್ಲ ನಮ್ಮ ಬಾಂಧವರು ಏನೇನು ಬಂದಿದ್ದಾರೆ ಎಲ್ಲರೂ ಕೂಡ ಈ ಪಂಚ ಪರಿವರ್ತನೆಗಳು ಯಾವ್ಯಾವಿದೆ ನಾನು ಅದನ್ನು ಯಾವ ರೀತಿಯಾಗಿ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಇಲ್ಲಿ ಬಂದಿರತಕ್ಕಂಥ ಹಿಂದೂ ಬಾಂಧವರೆಲ್ಲರೂ ಇದನ್ನು ಪಂಚ ಪರಿವರ್ತನೆಗೆ ಅವರು ಮನಸ್ಸು ಮಾಡಬೇಕು ಮತ್ತು ಅದರಲ್ಲಿ ಪರಿವರ್ತನೆಗೊಳ್ಳಲಿಕ್ಕೆ ಅವರು ಪ್ರಯತ್ನ ಪಡಬೇಕು ಅಂತ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಎಲ್ರಿಗೂ ಹಂಚುತ್ತಾ ಇದ್ದೀವಿ ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಚರಣ್ ಸುನಹಳ್ಳಿ ಅಂತ ಹಿಂದೂ ಮಹಾಗಣಪತಿಯ ಸದಸ್ಯ ಕಲಬುರಗಿ ಜನತೆಗೆ ಒಂದು ಮನವಿ ಏನಂತಂದರೆ ನಾಳೆ ರವಿವಾರ ಹದಿನಾಲ್ಕನೇ ತಾರೀಕು ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತೆ ಇಲ್ಲಿ ನಮ್ಮ ದೇಶ ಕಾಯೋ ಗಡಿಲ್ ದೇಶ ಕಾಯೋ ಯೋಧರಿಗೆ ಹಾಗೂ ನಮಗೆ ಅನ್ನ ಕೊಡೋ ರೈತರಿಗೆ ಒಂದು ಅರ್ಪಣೆಯಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಇದು ಒಂದು ಹೆಣ್ಣುಮಕ್ಕಳ ಕಾರ್ಯಕ್ರಮ ಎಲ್ಲರೂ ತಾಯಂದಿರು ಅಕ್ಕ ತಂಗಿಯದರು ಎಲ್ಲರೂ ಬಂದು ಲಕ್ಷಾಂತರ ಜನರು ಬಂದು ದೀಪ ಹಚ್ಚಿ ಅವ್ರಿಗೆ ಒಂದು ಧೈರ್ಯ ತುಂಬಿ ಮನೆ ಕಾಪಾಡಿರೋ ನಮ್ಮ ಮನೆ ನಂದ ದೀಪ ಕಾಪಾಡ್ತಿರೋ ಎಲ್ಲ ಗಡೀಲಿ ಕಾಯ್ತಿರೋ ದೇಶ ಕಾಯ್ತಿರೋ ನಮ್ಮ ಯೋಧರಿಗೆ ಒಂದು ಧೈರ್ಯ ಕೊಡಬೇಕು ಅವ್ರಿಗೊಂದು ಸ ಜೊತೆಗಿದ್ದೀವಿ ಅಂತೇಳಿ ಒಂದು ತೋರಿಸ್ಕೊಡ್ಬೇಕು ಹಾಗೆ ನಮ್ಗೆ ಅನ್ನ ಕೊಡೋ ರೈತರಿಗೂ ಒಂದು ಧೈರ್ಯ ಮತ್ತು ಜೊತೆಗಿದ್ದೀವಿ ಅಂತ ತೋರಿಸ್ಕೊಳೋಕ್ಕೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಎಲ್ಲ ತಾಯಿಯಂದಿಗೂ ಅಕ್ಕ ತಂಗಿದ್ರಿಗೂ ಬರಬೇಕಾಗಿ ವಿನಂತಿ ನಾಳೆ ಸಂಜೆ ಐದು ಮೂವತ್ತು ಆರು ಗಂಟೆ ಸುಮಾರಾಗಿ ಸ್ಟಾರ್ಟ್ ಆಗುತ್ತೆ ಎಲ್ಲ ಅಂದ್ರಿಗೂ ಎಲ್ಲ ತಾಯಂದರು ಅಕ್ಕ ತಂಗಿದ್ರು ಅದ್ರ ಜೊತೆಗೆ ಎಲ್ಲರೂ ಬಂದು ಕೈ ಜೋಡಿಸಿ ಇದು ಇದನ್ನು ಯಶಸ್ವಿಯಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ ಎಲ್ರಿಗೂ ನಮಸ್ಕಾರ ಹದಿನಾರನೇ ತಾರೀಕು ಮಂಗಳವಾರ ಹಿಂದೂ ಮಹಾಗಣಪತಿ ಸಮಿತಿಯಿಂದ ವಿಸರ್ಜನೆಯ ಕಾರ್ಯಕ್ರಮ ಇದೆ ಕಾರಣ ನಗರದಲ್ಲಿರುವಂಥ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಒಂದು ಕರೆ ಏನಂದರೆ ವಿಶೇಷವಾಗಿ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಪ್ರತಿ ವರ್ಷ ಈ ವರ್ಷದಂತೆ ಈ ವರ್ಷವೂ ಕೂಡ ದೇಶೀ ವಾದ್ಯಗಳೊಂದಿಗೆ ವಿಶೇಷವಾಗಿ ಹಲಗಿ ಇರಲಿ ಡೊಳ್ಳಿರಲಿ ಇರಲಿ ನಾಸಿಕ್ ಇರಲಿ ವಿಶೇಷ ದೇಶೀ ವಾದ್ಯಗಳು ನಾವು ನಮ್ಮತನ ಉಳಿಸ್ಕೋಬೇಕನ್ನೋಗೋಸ್ಕರ ದೇಶೀ ವಾದ್ಯಗಳೊಂದಿಗೆ ನಾವು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈ ಕಲಬುರಗಿಯ ಕೋಟೆಯಿಂದ ಆರಂಭವಾಗಿ ಪ್ರಕಾಶ್ ಯಶನ್ಮಲ್ ಇರಲಿ ಹಿಂದ ಹುಮಾಬಾದ್ ಬೇಸ್ ಹುಮನಾಬಾದ್ ಬೇಸಂದು ಚೌಕ್ ಸರ್ಕಲ್ ಚೌಕ್ ಸರ್ಕಲ್ನ ಕಪಡಾ ಬಾಜಾರ್ ಕಪಡಾ ಬಾಜಾರ್ನಿಂದ ಕೊನೆಗೆ ಮತ್ತು ಸೂಪರ್ ಮಾರ್ಕೆಟ್ ಹಾಗೇ ಜಗತ್ ವೃತ್ತದಿಂದ ಸಂಗೊಳ್ಳಿ ರಾಯನ ವೃತ್ತದವರೆಗೆ ಬಂದು ಅಪ್ಪನ ಕೆರೆಯಲ್ಲಿ ಗಣೇಶ ವಿಸರ್ಜನೆ ಅದಕ್ಕೆ ನಗರದಲ್ಲಿರುವಂಥ ಪ್ರತಿಯೊಬ್ಬರು ಯುವಕರಿರಲಿ ತಾಯಂದರು ಎಲ್ಲ ಸಜ್ಜನ ಬಂಧುಗಳು ಬಂದು ಆ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ನಾನು ಸರ್ ಶ್ರೀಗಳೆಲ್ಲ ಸರ್ ನಾಸಿಕಿಂದ ಬರ್ತಾಯಿದೆ ಪರಳಿಯಿಂದ ಬರ್ತಿದೆ ಸಿಂದಿಯಿಂದ ಚಿಟ್ಟು ಬರ್ತಾ ಬರ್ತಾಯಿದೆ ಹಾಗೂ ನಮ್ಮ ಲೋಕಲ್ಲಿರುವಂಥ ಹಲಗಿಗಳು ಇದು ಡೊಳ್ಳು ಕುಣಿತ ಈ ರೀತಿ ಎಲ್ಲನೂ ಕರೆ ಕೊಟ್ಟಿದ್ದೇವೆ ಎಲ್ಲರೂ ಬರ್ತಿದ್ದಾರೆ ಸ್ವಲ್ಪ ಜನ ತಾವು ಸ್ವಯಂ ಪ್ರೇರಣೆಗೆ ನಾವು ಯಾವುದೇ ದುಡ್ಡು ಬೇಡ ನಾವು ನಾವು ಸೇವೆ ಮಾಡ್ತೇವೆ ಅಂತೇಳಿ ತುಂಬ ಜನ ಬರ್ತಿದ್ದಾರೆ ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಹಿಂದೂ ಮಹಣಪತಿ ನಾವು ದೇಶವಾದ್ರೆ ನಮ್ಮತನ ಉಳಿಸ್ಕೋಬೇಕು ಅದನ್ನು ಈ ಡಿ ಜೆ ಅನ್ನುವ ಇದರಲ್ಲಿ ಮರಿ ಆಗಬಾರ್ದು ನಮ್ಮತನ ಉಳಿಬೇಕು ಸ್ವದೇಶ ಅನ್ನೋದು ಉಳಿಬೇಕು ಅನ್ನೋಕ್ಕೋಸ್ಕರ ಅದಕ್ಕೆ ಅವ್ರಿಗೆ ಆದ್ಯತೆ ಇದ್ದೀವಿ ಅವರು ಸ್ವಯಂ ಪ್ರೇರಿತವಾಗಿ ಬಂದು ಆ ಕಾರ್ಯಕ್ರಮ ಭಾಗವಹಿಸ್ತಿದ್ದಾರೆ ಅದಕ್ಕೆ ತಾವೆಲ್ಲರೂ ಬಂದು ವಿಶೇಷವಾಗಿ ತಾವು ಮೀಡಿಯಾದವರು ಪ್ರತಿ ವರ್ಷವೂ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೂ ಈ ರೀತಿಯ ತುಂಬ ಈ ಕಾರ್ಯಕ್ರಮ ಯಶಸ್ವಿ ತಾವು ಮೂಲ ಕಾರಣ ಕಾಣ್ತಾರೋ ಅದಕ್ಕೆ ತಾವೂ ಬರಬೇಕು ಆ ಕಾರ್ಯಕ್ರಮದ ಇಡೀ ಒಂದು ಕಾರ್ಯಕ್ರಮ ತಾವು ಇರಬೇಕು ಇದ್ದು ತಾವು ಆ ನ್ಯೂಸ್ ತಮ್ಮಲ್ಲಿ ಕಳ್ಕಳಿವೆ ನಂತರ ಶ್ರೀಶೈಲ್ ಮುಲ್ಗಿ ಕೋಶಾಧ್ಯಕ್ಷ ಹಿಂದೂ ಮಾಗ